ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಡೇ 20 ನೋಡಿ. ಎಸ್, 90 ಡೇಸ್ ಚಾಲೆಂಜಲ್ಲಿ ಇವತ್ತು 20 ಡೇಸ್, 20 ದಿನ ಆಯಿತು ನೋಡಿ. ಎಸ್, ಎಕ್ಸಸೈಸ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ದಯವಿಟ್ಟು ಫ್ರೀ ಎಕ್ಸಸೈಸ್ ಮಾಡಿ. ತುಂಬ ಜನ ಫ್ರೀ ಎಕ್ಸಸೈಸ್ ಮಾಡಲ್ಲ, ದಯವಿಟ್ಟು ಫ್ರೀ ಎಕ್ಸಸೈಸ್ ಮಾಡಿ. ಫ್ರೀ ಮಾಡಿಕೊಂಡೇ ನೀವು ವಾರ್ಮಪ್ ಮಾಡಿಕೊಂಡು ನಿಧಾನವಾಗಿ ಎಕ್ಸಸೈಸ್ ಸ್ಟಾರ್ಟ್ ಮಾಡಬೇಕು. ಏನೇ ಎಕ್ಸಸೈಸ್ ಮಾಡ್ತಾಯಿರಿ ನೀವು, ಕೋರ್ ಆಗಲಿ ಆಬ್ಲಿಕ್ ಆಗಲಿ ಏನೇ ಆದರೂ ಮಾಡ್ತಾಯಿರಿ, ಬಿಫೋರ್ ಫ್ರೀ ಮಾಡ್ಕೋಬೇಕು ನೋಡಿ. ಜಾಯಿಂಟ್ಸ್ ಎಲ್ಲ ಫ್ರೀ ಮಾಡಿಕೊಂಡ್ರೆ ಒಳ್ಳೆಯದು, ಯಾವುದು ಇಂಜುರಿ ಚಾನ್ಸಸ್ ಕಮ್ಮಿ. ಓಕೆ, ಎಸ್, ಇವತ್ತು ನೋಡಿ ನಾನು ಕೋರ್ ಸ್ಟ್ರೆಂತ್ ಎಕ್ಸಸೈಸ್ ಮಾಡ್ತೀನಿ ಇವತ್ತು. ಮೊನ್ನೆ ಶೋಲ್ಡರು ಚೆಸ್ಟು ಅಬ್ಲಿಕ್ ಮಾಡಿದ್ದು ಮೊನ್ನೆ ನೋಡಿ, ಇನ್ನೂ ನೋವಿದೆ, ಫೀಲ್ ಆಗ್ತಾಯಿತ್ತು ಸೈಡ್ ಬೆಂಡ್ ಮಾಡಿದಾಗೆಲ್ಲ. ಇವತ್ತು ನಾನು ಕೋರ್ ಸ್ಟ್ರೆಂತ್ ಮಾಡ್ತೀನಿ. ಕೋರ್ ಸ್ಟ್ರೆಂತ್ ಅಂದರೆ ಹೊಟ್ಟೆಗೆ ನೋಡಿ, ಇವತ್ತು ಕೋರ್ನ ಸ್ಟ್ರೆಂತ್ ಮಾಡಬೇಕು ನೋಡಿ. ಕೋರ್ ಸ್ಟ್ರೆಂತ್ ಇತ್ತು ಅಂದ್ಕೊಳ್ಳಿ, ನೀವು ಏನು ಬೇಕಾದ್ರೂ ಮಾಡ್ಬೋದು. ಅಂದರೆ ವೆಯ್ಟ್ ಟ್ರೈನಿಂಗ್ ಮಾಡೋಕ್ಕೆ ಕೋರ್ ಸ್ಟ್ರೆಂತ್ ಇರಬೇಕು, ಎಲ್ಲದಕ್ಕೂ ಕೋರ್ ಸ್ಟ್ರೆಂತ್ ಇತ್ತು ಅಂದ್ಕೊಳ್ಳಿ. ಕೋರ್ನ ಸ್ಟ್ರೆಂತ್ ಇರಬೇಕು. ತುಂಬ ದಪ್ಪ ಇದ್ದರೂ ಕೂಡ ಕೆಲವರು ವೆಯ್ಟ್ ಲಿಫ್ಟರ್ ನೋಡಿ ಹೆಂಗೆ ಎತ್ತಾರೆ ನೋಡಿ, ಸಿಕ್ಕಾಪಟ್ಟೆ ದಪ್ಪ ಇದ್ದರೂ ಕೋರ್ ಸ್ಟ್ರೆಂತ್ ಇರುತ್ತೆ ಅವ್ರಿಗೆ. ಎಸ್, ಮೊನ್ನೆ ನೋಡಿ ಶೋಲ್ಡರು ಮತ್ತು ಟ್ರೈಸಿಪ್ಸು ಚೆಸ್ಟು ಮೂರು ಮಾಡಿದ್ದೆ, ಅದು ಕೂಡ ಪೇನು ಪೇನು ಪೇನು, ಎಲ್ಲೆಲ್ಲೂ ಪೇನ್ ನೋಡಿ. ವರ್ಕೌಟ್ ಮಾಡಿದ್ಮೇಲೆ ಆ ಪೇನ್ ಇರುತ್ತಲ್ಲ, ಒಳ್ಳೆ ಒಂಥರ ಮಜಾ, ಒಂಥರ ಎಂಜಾಯ್, ಖುಷಿ ಆಗುತ್ತೆ, ಒಂಥರ ಫೀಲ್, ಒಂಥರ ಅದು ಒಂಥರ ಫೀಲ್ ಅದು. ವೆಯ್ಟ್ ಟ್ರೈನಿಂಗ್ ಮಾಡಿದಾಗ ಆ ಪೇನ್ ಗೊತ್ತಿರೋರಿಗೆ ಗೊತ್ತದು, ಒಂಥರ ಮಜಾ ಅದು. ಸ್ಪೆಷಲಿ ಲೆಗ್ ಮಾಡಿದಾಗ ಇರುತ್ತಲ್ಲ, ಒಂದೊಂದು ಮೆಟ್ಲು ಇಳಿಬೇಕಾದ್ರೆ, ಸ್ಪೆಷಲಿ ಇಳಿಬೇಕಾದ್ರೆ ಒಂಥರ ಚೆನ್ನಾಗಿರುತ್ತೆ. ಎಸ್, ಸ್ಕ್ವಾಟ್ ಎಕ್ಸಸೈಸು ಮಾಡಬೇಕು ನೋಡಿ, ದಯವಿಟ್ಟು ಎವ್ರಿಡೇ ಸ್ಕ್ವಾಟ್ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ಕುತ್ಕೊಳ್ಳಿ, ನೀ ಆ್ಯಪ್ ಮಾಡಿಕೊಂಡು ಸ್ಕ್ವಾಟ್ ಮಾಡಬೇಕು ನೋಡಿ ಎವ್ರಿಡೇನು. ಎಸ್, ಖುಷಿಯಾಗಿರಿ, ಆರೋಗ್ಯವಾಗಿರಿ, ಆರೋಗ್ಯಕರ ಆಹಾರ ತಿನ್ನಿ, ಒಳ್ಳೆ ಕೆಲಸ ಮಾಡಿ, ಖುಷಿ ಖುಷಿಯಾಗಿ ಚೆನ್ನಾಗಿರಿ, be positive. ಎಲ್ಲ ಏನೇ ಇದ್ರೂ ಒಳ್ಳೆಯದಾಗುತ್ತೆ. ಬಟ್ ನೀವು ದಯವಿಟ್ಟು ಎಕ್ಸಸೈಸ್ ಸ್ಟಾರ್ಟ್ ಮಾಡಿ. ಎಕ್ಸಸೈಸ್ ಸ್ಟಾರ್ಟ್ ಮಾಡಿದ್ರೆ ಸ್ಟಾರ್ಟ್ ಮಾಡಿ, ನಾಳೆ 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 ಅಂತ ಇರ್ತೀರ, ದಯವಿಟ್ಟು ಎಕ್ಸಸೈಸ್ ಮಾಡಿ. ನಮ್ಮ ಜಿಮ್ಮಲ್ಲಿ ಕೂಡ ಆಫರ್ ನಡೀತಾ ಇದೆ ನೋಡಿ ಇವಾಗ, buy 6 months get 6 months ನೋಡಿ. 6 ಮಂತ್ಸ್ ತೊಗೊಂಡ್ರೆ ನಿಮಗೆ 6 ಮಂತ್ಸ್ ಫ್ರೀ ಸಿಗುತ್ತೆ. 6,000 ರೂಪಾಯಿ ಕೊಟ್ಟರೆ ನಿಮಗೆ 12 ಮಂತ್ಸ್ ಸಿಗುತ್ತೆ ನೋಡಿ. ನಿಯರ್ ಬೈ ಇಲ್ಲೆಲ್ಲ ಗ್ಲೋಬಲ್ ವಿಲೇಜ್ ಆರ್ ಆರ್ ನಗರದಲ್ಲಿ ಇರೋರು ಆರಾಮಾಗಿ ಬರ್ಬೋದು ನೀವು, ಅಕ್ಕಪಕ್ಕ ನಿಮಗೆ ತುಂಬ ಚೆನ್ನಾಗಿದೆ. ಅದು ಒಳ್ಳೆ ಆಫರ್ ನೋಡಿ. ಹೆಲ್ತಿಗೆ 500 rupees every month, ಒಂಥರ ಇಯರ್ಲಿ ಇನ್ವೆಸ್ಟ್, ಒಂಥರ ಇನ್ವೆಸ್ಟ್ ಥರನೇ ಇಟ್ಕೋಬೇಕು. ಹೆಲ್ತಿಗೆ ಇನ್ವೆಸ್ಟ್ ಮಾಡೋದಿದೆಯಲ್ವಾ, ಸೂಪರ್ ಅದು. ಎಲ್ಲೆಲ್ಲೋ ಸ್ಪೆಂಡ್ ಮಾಡ್ತೀರಾ, ಈ ಥರ ಇನ್ವೆಸ್ಟ್ ಮಾಡ್ಕೊಳ್ಳಿ ಹೆಲ್ತ್ಗೆ, ಆರೋಗ್ಯ ಮೇಲೆ ಹಾಕ್ಕೊಳ್ಳಿ. ಎಸ್, ಫಸ್ಟ್ ಎಕ್ಸಸೈಸ್ ಬಂದುಬಿಟ್ಟು ನೋಡಿ, ಎಲ್ಬೋ ಪ್ಲ್ಯಾಂಕಲ್ಲೇ ನಿಮಗೆ ಈ ಥರ ಸ್ವಲ್ಪ ಈ ಗ್ರಾವಿಟಿಲಿ ಅಂದರೆ ಬಾಡಿ ವೇಟಿಂಗ್ ಇರಬೇಕು, ಹಿಂಗೆ ಸ್ಟ್ರೈಟಾಗಿರ್ಬೇಕು ನೋಡಿ, ಹಿಂದೆ ಹೋಗೋದು ಮುಂದೆ ಹೋಗೋದು ಮಾಡಬಾರ್ದು. ಶೋಲ್ಡರು ಮತ್ತು ಎಲ್ಬೋ ಕರೆಕ್ಟಾಗಿ ಇಟ್ಕೋಬೇಕು, ಹಿಂಗೆ ಮಂದೆಲ್ಲ ಹಾರ್ಚ್ ಕರ್ವ್ ಎಲ್ಲ ಮಾಡ್ಕೋಬಾರ್ದು. ಫಸ್ಟ್ ರೈಟ್ ಲೀಡಿಂಗ್ ನೋಡಿ, ಮತ್ತು ಹಿಂದೆ ಲೆಗ್ ತೊಗೊಂಡಾಗ ಫ್ಲೋರ್ ಟಚ್ ಮಾಡೋಕೆ ಹೋಗ್ಬಾರ್ದು ನೋಡಿ. ಮತ್ತು ಮ್ಯಾಕ್ಸಿಮಮ್ ಇನ್ಸೈಡ್ ತೊಗೋಬೇಕು ಮತ್ತು ವಾಪಸ್ ತೊಗೋಬೇಕು. ಮ್ಯಾಕ್ಸಿಮಮ್ ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಇದಕ್ಕೆಲ್ಲ ಬ್ರೀದ್ ನಾರ್ಮಲ್ ನೋಡಿ.
ಎಸ್, ಫಸ್ಟ್ ರೈಟ್ ಮಾಡ್ಕೋಬೇಕು. ರೈಟ್ 20, ಲೆಫ್ಟ್ 20, ಆಮೇಲೆ ಆಲ್ಟ್ರ್ನೇಟ್ 20 ನೋಡಿ. ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಬ್ರೀತ್ ನಾರ್ಮಲ್ ಮಾಡ್ಕೊಳ್ಳಿ. ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಇದಕ್ಕೆಲ್ಲ ಬ್ರೀತ್ ನಾರ್ಮಲ್ ನೋಡಿ. ಮ್ಯಾಕ್ಸಿಮಮ್ ಎಷ್ಟಾಗುತ್ತೋ ಅಷ್ಟು ತಗೋಬೇಕು ನೋಡಿ. ಅದಕ್ಕೆ ಹೇಳ್ತಾ ಇರ್ತೀನಿ, ಬಾಡಿ ವೇಟು ಮಾಡಿ, ಕೋರ್ ಸ್ಟ್ರೆಂತ್ ಎಕ್ಸಸೈಸ್ ಎಲ್ಲ ಬಾಡಿ ವೇಟ್ ಮಾಡಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು, ಸ್ಟ್ರೆಂತ್ ಇರಬೇಕು ಅಂತೀನಿ. ಆ ಥರ ಈ ಥರ ಸ್ಟ್ಯಾಮಿನಾ ಬಿಲ್ಡ್ ಆಗೋದು ಹೆಂಗೆ ನೋಡಿ. ಈ ಥರ ಸ್ಪೀಡ್ ಮೂಮೆಂಟ್ ಮಾಡಿದಾಗ ನಿಮಗೆ ಕಾರ್ಡಿಯೋನು ವರ್ಕ್ ಆಗುತ್ತೆ, ಅದ್ರ ಜೊತೆ ಕೋರ್ ಸ್ಟ್ರೆಂತ್. ಈ ಥರ ಹೋಲ್ಡಿಂಗಲ್ಲಿ ನೋಡಿ, ಒಂದು ಬಾಡಿ ವೇಟ್ ಎಲ್ಲ ಶೋಲ್ಡರ್ ಮೇಲೆ ಪ್ರೆಷರ್ ಬೀಳುತ್ತೆ, ಅದು ಕೂಡ ಓವರ್ ಸ್ಟ್ರೆಂತ್ ಈ ಥರ ಫಿಟ್ ಆಗ್ತೀರ. ಅದಕ್ಕೆ ಬಾಡಿ ವೇಟ್ ಎಕ್ಸಸೈಸ್ ಮಾಡಬೇಕು. ರೈಟು ಲೆಫ್ಟು ಆಲ್ಟ್ರ್ನೇಟ್ ಮಾಡಿದ ಮೇಲೆ ಪ್ಲ್ಯಾಂಕ್ ಕೂಡ ಹೋಲ್ಡ್ ಮಾಡಿ, ಎಷ್ಟಾಗುತ್ತೆ ಅಷ್ಟು ಫೇಲ್ಯೂರ್ ಗಂಟ. ಓಕೆ, ಎಸ್, ಕೋರ್ ಫೇಲ್ ಆಗಬೇಕು ನೋಡಿ. ಯಾವುದೇ ಆಗಲಿ ಫೇಲ್ಯೂರ್ ಗಂಟ ಮಾಡಿ ಅಂತೀನಿ ನಾನು. ವೆಯ್ಟ್ ಟ್ರೈನಿಂಗ್ ಮಾಡಿದ್ರು ಅಷ್ಟೇ, ನೀವು ಫೇಲ್ಯೂರ್ ಗಂಟ ಮಾಡಬೇಕು ಅಲ್ವಾ? ಈ ಕೋರ್ ಏನು ಎಕ್ಸಸೈಸ್ ಮಾಡೋದು ನಿಮ್ಗೆ ಫೀಲ್ ಆಗಬೇಕು. ಸುಮ್ಮನೆ ಏನೋ ಕಾಟಾಚಾರ ಕಮ್ಮಿ ಏನೋ ಏನೋ 20 20 ಅಂತ ಫೀಲ್ ಆಗಲಿಲ್ಲ ಅಂದ್ರೆ ವೇಸ್ಟ್. ಇದು ಹೀಗೆ ಇರಬೇಕು ನೋಡಿ. ಪುಷಪ್ ಪೊಸಿಷನ್ ತೊಗೊಂಡು, ಆ್ಯಕ್ಚುಲಿ ಫ್ಲೋರಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಸ್ಟಾರ್ಟ್ ವಿತ್ ಬೆಂಚಲ್ಲಿ ನೋಡಿ ಇವಾಗ. ಅಂದರೆ ಅದು ಈ ಥರ ಹೈಟಲ್ಲಿ ಇರಬೇಕು ಕರೆಕ್ಟಾಗಿ. ನೀ ಮತ್ತು ಟೋ, ಅದಕ್ಕೆ ನೀ ಒಳಗೆ ಬರ್ಬೇಕು ಮ್ಯಾಕ್ಸಿಮಮ್ಮು. ಟೋ ಮತ್ತು ನಿಮ್ಮ ಪಾಮ್ ಕರೆಕ್ಟಾಗಿ ಟಚ್ ಆಗಬೇಕು ನೋಡಿ ಬೆರಳಿಗೆ. ಎಸ್, ಇದು ನೋಡಿ, ನೋಡೋಕೆ ಈಸಿ ಇದೆ, ಬಟ್ ಮೋರ್ ಎಫೆಕ್ಟಿವ್ ಆಗಿರುತ್ತೆ ಕೋರ್ನ. ಒಂದು ಸತಿ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಈ ಫೀಲ್. ಎಕ್ಸಸೈಸ್ ಮಾಡಿ. ಸ್ವಲ್ಪ ಬಾಡಿ ವೇಟ್ ಇರೋದು ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ, ಕೇರ್ಫುಲ್ ಆಗಿರಿ. ಸ್ವಲ್ಪ ಶೋಲ್ಡರ್ ಸ್ಟ್ರೆಂತ್ ಇರುತ್ತೆ, ನಿಮ್ಗೆ ಗೊತ್ತಾಗುತ್ತೆ. ಯಾಕಂದ್ರೆ ಒಂದು ಮಾಡಿ ಇನ್ನೊಂದು ಕಾಲು ಇಡಬೇಕಲ್ವ, ನೋಡೋಕೆ ಈಸಿ ಇದೆ, ಬಟ್ ಅದು ಕೈ ಇದೆ ಇರುತ್ತೆ ನೋಡಿ. ಅಂದರೆ ನಿಮಗೆ ಫುಲ್ ಬ್ಯಾಲೆನ್ಸ್ ಮಾಡಬೇಕು. ಒಂದು ಹ್ಯಾಂಡ್ ಮೇಲೆ ಪ್ರೆಷರ್ ಹಾಕೋದಿರುತ್ತಲ್ವ, ಕಷ್ಟ ಅದು ಬ್ಯಾಲೆನ್ಸ್ ಮಾಡೋದು. ಸ್ವಲ್ಪ ಸ್ಟ್ರೆಂತ್ ಬಿಲ್ಡ್ ಆಗ್ತಿದ್ದಂಗೆ ನಿಧಾನ ಹಂತ ಹಂತವಾಗಿ ಮಾಡಬೇಕು. ಫಸ್ಟು ಸ್ಟ್ರೆಂತ್ ಇರಬೇಕು. ಓವರ್ ಬಾಡಿ ವೇಟ್ ಇರೋದು ದಯವಿಟ್ಟು ಜಂಪ್ ಮಾಡೋದು ಈ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ನಿಧಾನವಾಗಿ ಜಂಪ್ ಮಾಡೋದು ತುಂಬ ಎಕ್ಸಸೈಸ್ ಇರುತ್ತೆ. ಏನಕ್ಕೆ ಅಂದರೆ ಅವೆಲ್ಲ ಜಂಪ್ ಮಾಡಿದ್ರೆ ಗಾಡಿ ಬರ್ನ್ ಆಗುತ್ತೆ. ಜಂಪಿಂಗ್ ಜಾಕ್ ಎಲ್ಲ ಮಾಡಿರ್ತಾರೆ, ಓವರ್ ವೇಟ್ ಜಂಪಿಂಗ್ ಜಾಕ್ ಎಲ್ಲ ಮಾಡಿದಾಗ ನಿಮಗೆ ನೀ ಮೇಲೆ, ಆ್ಯಂಕಲ್ ಮೇಲೆ ಪ್ರೆಷರ್ ಬೀಳುತ್ತೆ. ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಅದಕ್ಕೆ ಅಂತ ಬೇರೆ ಎಕ್ಸಸೈಸ್ ಇರುತ್ತೆ. ಓವರ್ ಬಾಡಿ ವೇಟ್ ಇದ್ದಾಗ ತುಂಬ ಪ್ರೆಷರ್ ಬಿದ್ದುಬಿಡುತ್ತೆ, ಅದಕ್ಕೆ ದಯವಿಟ್ಟು ಮಾಡಬೇಡಿ. ಏನಾದ್ರು ಇದ್ದರೆ ಟ್ರೈನರ್ ಕೇಳಿ, ನಿಮಗೆ ಕರೆಕ್ಟಾಗಿ ಗೈಡ್ ಮಾಡ್ತಾರೆ. ಓಕೆನಾ? ಎಸ್, ನೆಕ್ಸ್ಟ್ ಬಂದುಬಿಟ್ಟು ಅದೊಂದು ಆಯಿತು ನೋಡಿ. ಮೂರನೇ ಎಕ್ಸಸೈಸ್ ಬಂದುಬಿಟ್ಟು ಇವಾಗ ಎರಡು ಕಾಲಲ್ಲಿ ಜಸ್ಟ್ ಹೋಲ್ಡ್ ಮಾಡ್ಬೇಕು ನೋಡಿ ಹಿಂಗೆ. ಈ ಮಧ್ಯದಲ್ಲಿ ಕರ್ವ್ ಎಲ್ಲ ಆಗಕ್ಕೆ ಆಗಬಾರ್ದು, ಒಂದು ಸ್ವಲ್ಪ ಹಿಂಗೆ. ಎಸ್, ಜಸ್ಟ್ ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಜಸ್ಟ್ ಹೋಲ್ಡ್ ಮಾಡಬೇಕು ನೋಡಿ. ಇಲ್ಲಿದೆ ಅಲ್ವಾ, ನೆಕ್ ಕೂಡ ನೋವು ಬರುತ್ತೆ, ಕರೆಕ್ಟಾಗಿ ಇಟ್ಕೊಳ್ಳಿ. ಇದು ಹಿಪ್ಪು ಮತ್ತು ಶೋಲ್ಡರ್ ಒಂದು ಲೆವೆಲ್ಗೆ ಇರಬೇಕು, ಕಾಲು ಹೇರ್ ಇಷ್ಟೇ ಇರಬೇಕು ನೋಡಿ. ಫುಲ್ ವೈಬ್ರೇಷನ್ ಸ್ಟಾರ್ಟ್ ಆಗಿಬಿಡುತ್ತೆ, ಗಡ್ ಗಡ್ ಗಡ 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 ನಡುಗ್ತಾ ಇತ್ತು ನನಗೆ. <laughs> ಅದೇ ಹೇಳೋದು ನೋಡಿ, ಕೋರ್ ಸ್ಟ್ರೆಂತ್ ಇರಬೇಕು ನೋಡಿ. ನೋಡೋಕೆ ಹೆಂಗಿರ್ತಾರೆ ಅಂದರೆ ಮಸಲ್ ಮಾಸ್ ಹೆವಿ ಇರುತ್ತೆ, ಬಟ್ ಕೋರ್ ಸ್ಟ್ರೆಂತೇ ಇರಲ್ಲ. ಕೋರ್ ಸ್ಟ್ರೆಂತ್ ಕೂಡ ಇರಬೇಕು ನೋಡಿ. ಫಿಟ್ ಆಗಬೇಕು, ಓವರಾಲ್ ಫಿಟ್ ಆಗಿರಬೇಕು, ಆ್ಯಕ್ಟಿವ್ ಆಗಿರಬೇಕು, ಕ್ವಿಕ್ ಆಗಿರಬೇಕು. ಎಸ್, ಅದು ಫೇಲ್ಯೂರೇ ಆಗ್ಬಿಟ್ಟಿತ್ತು ನೋಡಿ. ಗಡ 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 ನಡುಗ್ತಾ ಇತ್ತು.
ಎಸ್, ಅದೇ ವೆಯ್ಟ್ ಟ್ರೈನಿಂಗು ಮಾಡಬೇಕು, ಕಾರ್ಡಿಯೋನೂ ಇರಬೇಕು, ಸ್ಟ್ರೆಂತು ಇರಬೇಕು, ಈ ಥರ ಕೋರ್ ಸ್ಟ್ರೆಂತ್ ಇರಬೇಕು, ಬ್ಯಾಲೆನ್ಸಿಂಗ್ ಇರಬೇಕು, ಓವರಾಲ್ ಫಿಟ್ಟಾಗಿರಬೇಕು. ಏನು ಎಕ್ಸಸೈಸ್ ಮಾಡೋಕ್ಕೂ ರೆಡಿ ಇರಬೇಕು ನೋಡಿ, ಅಲ್ವಾ? ಕೆಲವೊಬ್ಬರು ವೆಯ್ಟ್ ಟ್ರೈನಿಂಗೇ ಮಾಡ್ತಾರೆ. ವೆಯ್ಟ್ ಟ್ರೈನಿಂಗೇ ಮಾಡಬೇಕು. ಅದ್ರ ಜೊತೆಗೆ ನಾನು ವೆಯ್ಟ್ ಟ್ರೈನಿಂಗ್ ಹೇಳ್ತಿರ್ತೀನಿ, weight training is important, but ಅದ್ರ ಜೊತೆಗೆ ಕಾರ್ಡಿಯೋ, ಸ್ಟ್ಯಾಮಿನಾ, ಸ್ಟ್ರೆಂತು, ಫ್ಲೆಕ್ಸಿಬಿಲಿಟಿ ಎಲ್ಲ ಇರಬೇಕು. ಇದು ನೋಡಿ, ಒಂದು ಲೆಗ್ ರೈಟ್ ಲೆಗ್ ಸ್ಟ್ರೆಚ್ ಮಾಡಿಕೊಂಡು, ಒಂದು ಲೆಗ್ ಇದೆಯಲ್ವ ಫೋಲ್ಡ್ ಮಾಡಿಕೊಂಡು ಅದು ಸ್ವಲ್ಪ ಲೆಗ್ ಮೇಲೆ ಪ್ರೆಷರ್ ಹಾಕ್ಬೇಕು ನೋಡಿ. ಎಸ್, ಗುಡ್. ಈ ಥರ ಮಾಡಿ ನೋಡಿ. ಒಂದು 4-5 ಎಕ್ಸಸೈಸ್ ಮಾಡ್ತೀನಿ. ಇದು ಸ್ವಲ್ಪ ನೆಕ್ಸ್ಟ್ ಲೆವೆಲು. ನೆಕ್ಸ್ಟ್ ಲೆವೆಲ್ ಅಂದರೆ ನೋಡಿ, ಇವಾಗ ತುಂಬ ಜನ ಬಿಗಿನರ್ಸು ಒಂದೇ ಸತಿ ಮಾಡೋಕೆ ಹೋದರೆ ಕಷ್ಟ ಆಗಿಬಿಡುತ್ತೆ. ನಿಮಗೆ ಸ್ಟ್ರೆಂತೇ ಇಲ್ಲ ಅಂದಾಗ ಸ್ವಲ್ಪ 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 ಮಾಡಿಕೊಂಡೇ ಹೋಗ್ಬೇಕು. ನಾಳೆ ವೀಡಿಯೋದಲ್ಲೂ ಇದೆ ನೋಡಿ, ಅದೇನೇ ಮಾಡಿಕೊಂಡು ನಿಧಾನ ಬೇರೆ ಬೇರೆ ಲೆವೆಲಲ್ಲಿ ಹೋಗಬೇಕು. ಸ್ವಲ್ಪ ಸ್ವಲ್ಪನೇ ಮಾಡ್ತಾ ಹೋಗ್ಬೇಕು ನೋಡಿ. ಅಂದರೆ ನೀವು ಹಂತ ಹಂತವಾಗಿ ಹೋದರೆ ಲೆವೆಲ್ 1, ಲೆವೆಲ್ 2 ಆ ಥರ ಲೆವೆಲ್ ಸ್ವಲ್ಪ ಸ್ವಲ್ಪ ಗ್ರ್ಯಾಜುವಲಾಗಿ ನಿಮ್ಮ ಸ್ಟ್ಯಾಮಿನಾ, ಸ್ಟ್ರೆಂತ್ ಬಿಲ್ಡ್ ಆಗ್ತಾ ಹೋಗ್ಬೇಕು. ಇತ್ತೀಚೆಗಂತೂ ಬಿಗಿನರ್ಸ್ ನೋಡಿ ತುಂಬ ಬರ್ತಾರೆ, ನನಗೆ ತುಂಬ ಬೇಜಾರಾಗುತ್ತೆ. ಏನಂದರೆ ಅವ್ರಿಗೆ ಸ್ಟ್ರೆಂತ್ ಇರೋಲ್ಲ, ಏನೂ ಇರೋಲ್ಲ, ಎಲ್ಲ ವೀಡಿಯೋ ನೋಡ್ಕೊಂಡು ಬಂದುಬಿಡ್ತಾರೆ. ಒಂದು ಎಕ್ಸಸೈಸ್ ಮಾಡಂದ್ರು ಎರಡೆರಡು ಮೂರು ಮೂರು ಎಕ್ಸಸೈಸ್ ಮಾಡ್ತಾರೆ, 2 2 ಮಸಲ್ ಇನ್ನು ಬಿಗಿನರ್ಗೆ ಅವ್ರಿಗೆ. ಅಂದರೆ ಇವಾಗೆಲ್ಲ ಹೆಂಗಾಗ್ಬಿಟ್ಟಿದೆ ಅಂದರೆ push pull, yes sir I will do push and pulls today sir, today I will do chest and triceps ಅಂತಾರೆ. ಕೆಲವೊಬ್ರು ಅಂತಾರೆ ಚೆಸ್ಟು ಟ್ರೈಸಿಪ್ಸ್ ಶೋಲ್ಡರ್ ಅಂದ್ಬಿಡ್ತಾರೆ. ಇನ್ನೂ ಬ್ಯಾಲೆನ್ಸ್ ಬರ್ತಾ ಇರಲ್ಲ, ಫಾರ್ಮ್ ಬರ್ತಾ ಇರಲ್ಲ. ಪಾ ದೇವ್ರೆ, ನಿಧಾನ ಅಂದರೆ ಹಂಗೆ ತುಂಬ ಜನ ಗೊತ್ತೇ ಆಗಲ್ಲ. ಅದು ವೀಡಿಯೋ ನೋಡ್ಕೊಂಬಂದ್ಬಿಡ್ತಾರೆ, ಇದನ್ನು ಮಾಡಿ ನೋಡಿ ಅಂದ್ಬಿಡ್ತಾರೆ. ಬಿಗಿನರ್ಸ್ಗಳಿಗೆ ಮಾಡೋಕ್ಕಾಗಲ್ಲ. ಫಸ್ಟಿಗೆ ಮೆನ್ಷನ್ ಮಾಡಿಬಿಡ್ಬೇಕು ಟ್ರೈನರೇ, ದಯವಿಟ್ಟು ಬಿಗಿನರ್ಸ್ ಸ್ಟಾರ್ಟ್ ವಿತ್ ಒಂದೊಂದು ಸಿಂಗಲ್ ಮಸಲ್ ಮಾಡ್ಕೊಂಡು ಹೋಗಿ ಫಸ್ಟ್ 1 ಮಂತು. ಅದಾದಮೇಲೆ ನಿಮ್ಮ ಪ್ರೋಟೀನು ಡಯಟು ಯಾವ ಥರ ಇದೆ ಅಂದ್ಬಿಟ್ಟು ಗ್ರ್ಯಾಜುವಲಾಗಿ ಬಿಲ್ಡ್ ಆಗಬೇಕು ನೋಡಿ. ಎಸ್, ಇದು ನೋಡಿ ಸಿಂಗಲ್ ಲೆಗ್ ಪ್ಲ್ಯಾಂಕ್ ನೋಡಿ, ಇದು ಸಿಂಗಲ್ ಲೆಗ್ ಪ್ಲ್ಯಾಂಕ್ ಮಾಡಬೇಕು ನೋಡಿ. ಶೋಲ್ಡರು ಎಲ್ಬೋ ಇಷ್ಟೇ ಇರಬೇಕು, ಹಿಂಗೆ 1 ಇಂಚ್ ಎತ್ತಬೇಕು ನೋಡಿ, ಇಷ್ಟೇ. ಸಿಂಗಲ್ ಲೆಗ್ ಪ್ಲ್ಯಾಂಕ್ ಇದೆಯಲ್ವ ನಿಮ್ಗೆ ನೋಡಿ, ಒಂದು ಸತಿ ಮಾಡಿ ಗೆಡ್ಡೆ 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 ಅಂತ ನೆಡಗ್ಬಿಡುತ್ತೆ ನೋಡಿ. ಎಸ್, ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಅದಾದಮೇಲೆ ಆ್ಯಕ್ಚುಲಿ ನಾನು ಎರಡೂ ಒಟ್ಟಿಗೆನೂ ಮಾಡಬೇಕು, ನಾನು ಮಾಡಿದೆ ಆಮೇಲೆ ಸೆಕೆಂಡ್ ರೌಂಡಲ್ಲಿ, ಬಟ್ ಇದು ಮಾಡಿದ್ರೆ ಸೂಪರ್ ನೋಡಿ. ರೈಟ್ ಲೆಗ್ ಒಂದು ಹೇರಲ್ಲಿ ಇಟ್ಕೊಳ್ಳಿ ಮತ್ತು ಲೆಫ್ಟ್ ಲೆಗಲ್ಲೂ ಇಟ್ಕೊಳ್ಳಿ. ಆಮೇಲೆ ಅದಾದಮೇಲೆ ಎರಡು ಕಾಲು ಕೆಳಗೆ ಇಟ್ಕೊಂಡೆ, ಎರಡು ಕಾಲು ಏರಲ್ಲಿ ಇಟ್ಕೊಂಡ್ಬಿಟ್ಟು ಮಾಡಿಬಿಟ್ರೆ ಆಮೇಲೆ. ಎಸ್, ಎರಡು ಕಾಲು ಫ್ಲೋರಲ್ಲಿ ಇಟ್ಕೊಂಡು ನಾರ್ಮಲ್ ಪ್ಲ್ಯಾಂಕ್ ಮಾಡಿ ಅಂತ. ಎಸ್, ಇದು ನೋಡಿ ಬರ್ಡ್ ಆ್ಯಂಡ್ ಡಾಗ್ ನೋಡಿ ಫುಲ್. ಕೆಲವೊಬ್ಬರು ಬರ್ಡ್ ಆ್ಯಂಡ್ ಡಾಗ್ ಮಾಡಬೇಕಾದ್ರೆ ಬರ್ಡ್ ಮತ್ತು ಡಾಗ್ ಥರದ ಪೊಸಿಷನ್ ಇದೆ, ಹೆಸರೇ ಹಾಗೆ ಹಿಂಗಿರುತ್ತಲ್ವ. ಫುಲ್ ಹ್ಯಾಂಡ್ ಫುಲ್ ಸ್ಟ್ರೆಚ್ ಆಗಿ ಫ್ಲೋರಿಂದ 1 ಇಂಚ್ ಮಾತ್ರ ಎತ್ತಬೇಕು, ಮೇಲೆ ಎತ್ತಕ್ಕೆ ಹೋಗ್ಬಾರ್ದು ನೋಡಿ. ಕೋರ್ ಪೆಲ್ವಿಕ್ ಹೊಟ್ಟೆ ಒಳಗಡೆ, ತುಂಬ ಜನಕ್ಕೆ ಗೊತ್ತೇ ಆಗಲ್ಲ, ಇದು ಫುಲ್ ಸ್ಟ್ರೆಚ್ ಆಗ್ತಾ ಇರುತ್ತೆ ನೋಡಿ, ಪೆಲ್ವಿಕ್ ಫುಲ್ ಸ್ಟ್ರೆಚ್ ಆಗುತ್ತೆ. ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಬ್ರೀತ್ ನಾರ್ಮಲ್ ಮಾಡಿ. ಎಸ್, ಪೆಲ್ವಿಕ್ ಫುಲ್ ಸ್ಟ್ರೆಚ್ ಆಗಬೇಕು ನೋಡಿ. ಗುಡ್. ಎಸ್, ಫುಲ್ ಕೋರ್ ಟೈಟಾಗಿ ಇಟ್ಕೊಂಡು. ಎಸ್, ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಬ್ರೀತ್ ನಾರ್ಮಲ್ ಮಾಡಿಕೊಡಿ. ಇದು ನೋಡಿ, ತುಂಬ ಜನ ಮೇಲೆ ಎತ್ಬಿಡ್ತಾರೆ ಅದು, ಬಟ್ ಆ ಫೀಲೇ ಗೊತ್ತಾಗಲ್ಲ ನಿಮಗೆ. ಇದನ್ನು ಮಾಡಿ ನೋಡಿ ನೀವು, ಫುಲ್ ಕೆಳಗಡೆ ಇಟ್ಕೊಂಡು ಹೊಟ್ಟೆ ಒಳಗೆ ಇಟ್ಕೊಂಡು ಫುಲ್ ಸ್ಟ್ರೆಚ್ ಆಗಬೇಕು. ಕೋರ್ ಸ್ಟ್ರೆಂತು ಮಾಡಿ ದಯವಿಟ್ಟು. ವೆಯ್ಟ್ ಟ್ರೈನಿಂಗ್ ಮಾಡೋರು ಕೋರ್ ಸ್ಟ್ರೆಂತ್ ಇರಬೇಕು, ಆಮೇಲೆ ಸ್ಟಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು. ತುಂಬ ಜನ ನಮ್ಮ ಜಿಮ್ಮಲ್ಲಿ ಬರೀ boys is to lifting only weight training ಅಂತಾರೆ. ಹೇ ನಮಗೇನಕ್ಕೆ ಅಂತಿರ್ತಾರೆ ಕೆಲವು. ಅವಾಗೂ ಕೋರ್ ಸ್ಟ್ರೆಂತ್ ಮಾಡಬೇಕು, ಫಿಟ್ಟಾಗಿರಬೇಕು, ಓವರಾಲ್ ಆ್ಯಕ್ಟಿವ್ ಆಗಬೇಕು ಎಲ್ಲ ಥರ. ಎಸ್, ಇದು ಕ್ಯಾಟ್ ಆ್ಯಂಡ್ ಕ್ಯಾಮೆಲ್ ನೋಡಿ. The breathe in, breathe out, full cat ಒಂದು ಸತಿ, ಕ್ಯಾಮೆಲ್ ಫುಲ್ ಸ್ಟ್ರೆಚ್ ಆಗ್ಬೇಕು ನೋಡಿ ಈ ಥರ. ಎಸ್, ಕ್ಯಾಟ್ ಆ್ಯಂಡ್ ಕ್ಯಾಮೆಲ್ ಇದೆಯಲ್ಲ, ಇದು ಬೆಸ್ಟ್ ಎಕ್ಸಸೈಸ್ ನಿಮಗೆ. ಇದು ಸ್ಪೈನಲಿಂದ ಇಟ್ಕೊಂಡು, ಸರ್ವೈಕಲಿಂದ ಇಟ್ಕೊಂಡು ಸ್ಪೈನಲ್ ಫುಲ್ ಸ್ಟ್ರೆಚ್ ಆಗಿ, ಪೆಲ್ವಿಕ್ ಸ್ಟ್ರೆಚ್ ಆಗಿ, ಫುಲ್ ಲೋವರ್ ಬ್ಯಾಕ್ ಎಲ್ಲ ಫುಲ್ ರಿಲ್ಯಾಕ್ಸ್ ಆಗುತ್ತೆ. ತುಂಬ ಜನಕ್ಕೆ ಬ್ಯಾಕ್ ಪೇನ್ ಇರೋಗೆ ಇದು ಬೆಸ್ಟ್ ಎಕ್ಸಸೈಸ್, ಒಂಥರ ಒಳ್ಳೆ ಮೆಡಿಸಿನ್ ಇವೆಲ್ಲ. ಈ ಥರನೇ pelvic strength, lower back strengthening exercise, ಈ ಥರ ಪೆಲ್ವಿಕ್ ಸ್ಟ್ರೆಂತ್ ಎಕ್ಸಸೈಸು, ಈ ಥರ ತುಂಬ ಮೆಡಿಸಿನ್ ಥರನೇ ಇದೆ ನೋಡಿ. ಟ್ಯಾಬ್ಲೆಟ್ಸ್ ತೊಗೊಳೋದೇ ಮೆಡಿಸಿನ್ ಅಲ್ಲ, ಇದು ಎಕ್ಸಸೈಸಲ್ಲೇ ಮೆಡಿಸಿನ್ ನೋಡಿ. ಡೈಲಿ ಮಾಡೋಂಥ ಕೆಲವೊಂದು ಎಕ್ಸಸೈಸ್ ಇರ್ತವೆ. ನಿಮ್ಮ pelvic strength, lower back strength, ಬೇರೆ ಬೇರೆ ಸ್ಟ್ರೆಂತ್ಗಳು ಎಕ್ಸಸೈಸ್ ಇರ್ತವೆ. ಸೂಪರ್ ಮ್ಯಾನಲ್ಲಿ ನೋಡಿ, ಅಪ್ ಆ್ಯಂಡ್ ಡೌನ್ ಮಾಡಬೇಕು, ಕಂಪ್ಲೀಟಾಗಿ ಎತ್ತಬೇಕು, ಗ್ಲೂಟ್ ಸ್ಕ್ವೀಸ್ ಆಗಬೇಕು, slow down, breathe in, breathe out, up. ಅದು 15 ಅಥವಾ 10 ಆದಮೇಲೆ ಹೋಲ್ಡ್ ಮಾಡ್ಕೊಳ್ಳಿ. ಎಸ್, ಕೆಲವೊಂದು ತುಂಬ ಮೆಡಿಸಿನ್ ಎಕ್ಸಸೈಸ್ಗಳು ಇರ್ತವೆ, ಆ ಥರ ಎಕ್ಸಸೈಸ್ಗಳು ಮಾಡಿ, ಅದ್ರ ಜೊತೆಗೆ ಡಯಟ್ ಮಾಡಿ, ಆರೋಗ್ಯವಾಗಿರಿ, ಆರೋಗ್ಯಕರ ಆಹಾರ ತಿನ್ನಿ, be positive. S, ಆಮೇಲೆ ಎಕ್ಸಸೈಸ್ ಮಾಡ್ತಾ ಇರ್ತೀರಾ, ಮೊಬೈಲ್ ಗಿಬೈಲ್ ಎಲ್ಲ ಯೂಸ್ ಮಾಡೋಕೆ ಹೋಗ್ಬೇಡಿ. ಮೇಡಮ್ ನೋಡಿ ಅಲ್ಲಿ 3ರಿಂದ 4 ನಿಮಿಷ ಆಯ್ತು, ಅಲ್ಲೇ ಇದ್ದಾರೆ. ವೆಯ್ಟ್ಸ್ <laughs> ತುಂಬ ಜನ ಮೊಬೈಲ್ ಅಡಿಕ್ಟ್ ಆಗಬಾರ್ದು. ನೀವು ಎಕ್ಸಸೈಸ್ ಮಾಡಬೇಕಾದ್ರೆ ಫೋನ್ ಯೂಸ್ ಮಾಡಬಾರ್ದು. ಆಲ್ಮೋಸ್ಟು ಎಕ್ಸಸೈಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. <laughs> ಲಿಂಗರಾಜ್ ಕೂತಿದ್ದೇನೆ, ವಾಟರ್ ಬ್ರೇಕ್ ಕೊಟ್ಟಿಲ್ವಲ್ಲ ನಿಮ್ಮದು ವಾಟರ್ ಬ್ರೇಕ್ ಅಂತ. ಎಸ್, ದಯವಿಟ್ಟು <laughs> ನೀರು ಕೂಡ ಕುಡಿಬೇಕು ನೋಡಿ, ನಾನು ಹೇಳ್ತಾ ಇರ್ತೀನಿ. ನೀವು ಎಕ್ಸಸೈಸ್ ಮಾಡೋ ಮಿಡಲಲ್ಲೇ ನೀರು ಕುಡೀರಿ. 4 to 5 litre water ಕುಡಿಬೇಕು. ದಯವಿಟ್ಟು ನೀರು ಕುಡೀರಿ. ತುಂಬ ಜನ ನೀರೇ ಕುಡಿಯಲ್ಲ ನೋಡಿ. ಅದು ಸ್ಪೆಷಲಿ ಹುಡುಗಿರಾದರೂ ಅಷ್ಟೇ, ನೀರು ಕುಡೀರಿ. ಆಮೇಲೆ ನೀರನ್ನ ತುಂಬ, ಆಮೇಲೆ ನಿಮಗೆ ವಾಶ್ರೂಮ್ಗೆ ಹೋಗ್ಬೇಕಾದ್ರೆ ಹೋಗಿ, ದಯವಿಟ್ಟು ಇಟ್ಕೋಬೇಡಿ. ದಯವಿಟ್ಟು ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಬಿ ಪಾಸಿಟಿವ್, ಖುಷಿಯಾಗಿ ಚೆನ್ನಾಗಿರಿ. ಆಮೇಲೆ ನಿನ್ನೆ ಒಂದು ಹೇಳ್ತಾ ಇದ್ದೆ ನಾನು, ಯೆಲ್ಲೋ ಕಲರ್ ಎಗ್ ತಿಂದಮೇಲೆ ದಯವಿಟ್ಟು ಯೆಲ್ಲೋನ ನಾಯಿಗಳಿಗೆ ಹಾಕಿ, ಅದು ನಿಮಗೆ ವೇಸ್ಟ್ ಮಾಡಬೇಡಿ, ಅದು ತುಂಬ ಖುಷಿ ಆಗುತ್ತೆ. ಅದಕ್ಕೆ ನಾಯಿಗೆ ತುಂಬ ಒಳ್ಳೆ ಫುಡ್ ಅದು. ಅದು ನಿಮಗೆ ಪ್ರೀತಿ ಕೊಡುತ್ತಲ್ಲ, ಅದು ನೆಕ್ಸ್ಟ್ ಲೆವೆಲ್ ಪ್ರೀತಿ. ಎಸ್, ಅದ್ರ ಜೊತೆ ಕಾರ್ಡಿಯೋ ಎಕ್ಸಸೈಸು ಮಾಡಿ, ಆರೋಗ್ಯ ನೋಡ್ಕೊಳ್ಳಿ. ಕಾರ್ಡಿಯೋನೂ ಮಾಡಬೇಕು, ಒಂದು 10 to 15 minutes cardio ಮಾಡಿ. ಎಷ್ಟಾಗುತ್ತೋ ಡೈಲಿ ಒಂದು 15-20 ಮಿನಿಟ್ಸ್ ಸ್ವಲ್ಪ ಕಾರ್ಡಿಯೋ ಮಾಡಿ. ಟ್ರೆಡ್ಮಿಲ್ ಆದರೂ ಮಾಡಿ, ಕ್ರಾಸ್ ಟ್ರೈನರ್ ಆದರೂ ಮಾಡಿ, ಸೈಕ್ಲಿಂಗ್ ಆದರೂ ಮಾಡಿ, ಸ್ಪೀಡ್ ಎಕ್ಸಸೈಸ್ ಏನಾದರೂ ಮಾಡಿ, ಒಟ್ಟಿನಲ್ಲಿ ಎಕ್ಸಸೈಸ್ ಮಾಡಿ ಆರೋಗ್ಯವಾಗಿರಿ.
ಎಸ್, ಮೊನ್ನೆ ಲಾಸ್ಟ್ ಟೈಮ್ ಒಂದು ಮಟನ್ ಹೇಳ್ತಾ ಇದ್ದೆ. ತುಂಬ ಏನಂದರೆ ಮಟನ್ ನೋಡಿ, ಅದರಲ್ಲಿ ಪ್ರೋಟೀನ್ ಇರುತ್ತೆ, ಸಾರಿ ಪ್ರೋಟೀನು ಇರುತ್ತೆ, ಫ್ಯಾಟು ಇರುತ್ತೆ, ಎರಡೂ ಕೊಟ್ಬಿಟ್ಟಿದ್ದೀನಿ ಅದಕ್ಕೆ. ತುಂಬ ಕೊಬ್ಬು ಅದು, ಸಿಕ್ಕಾಪಟ್ಟೆ ಮಟನ್ ಟೇಸ್ಟಿಯಾಗಿರುತ್ತೆ, ಅದ್ರ ಜೊತೆ ಕೊಬ್ಬರಿ. ಮಟನ್ ತಿನ್ನೋರು ನೋಡಿ ಯಾವಾಗಲೂ ದಪ್ಪ ದಪ್ಪಕ್ಕೆ ಕೆನೆ ಊದ್ಕೊಂಬಿಟ್ಟಿರ್ತವೆ ಕೋರು ಎಲ್ಲ. ಸ್ಮಾರ್ಟ್ ಬಾಯ್ ಹೇಳ್ತಾ ಇದ್ದಾನೆ, ಸ್ಮಾರ್ಟ್ ಬಾಯ್ ಹೇಳ್ತಾ ಇದ್ದಾನೆ, ನಿಮ್ಮ ನಿಧಾನವಾಗಿ ಮಾಡಿ, ನಿಮ್ಮ ವರ್ಕ್ ಎಲ್ಲ ಸಕ್ಸಸ್ ಆಗೇ ಆಗುತ್ತೆ, ಟೇಕ್ ಟೈಮ್ ತೊಗೊಳತ್ತೆ ಎಲ್ಲ ಅಂತ. ಎಸ್ ಬಾಡಿ ಅಂತ ಹೇಳ್ತಾ ಇದ್ದೆ. ಮಟನ್ ಹೇಳ್ತಾ ಇದ್ದೆ ನೋಡಿ, ಮಟನ್ ತುಂಬ ಕೊಬ್ಬು ಇರುತ್ತೆ, ಪ್ರೋಟೀನ್ ಇರುತ್ತೆ, ಎರಡೂ ಇರುತ್ತೆ, ಫ್ಯಾಟು ಮತ್ತು ಪ್ರೋಟೀನ್ ಎರಡೂ ಇರುತ್ತೆ. ಅದಕ್ಕೆ ಅದನ್ನು ತಿಂದ್ರೂ ಕರಗಿಸ್ಬೇಕು. ಮಟನ್ ಇದೆಯಲ್ಲ, ಅದರಲ್ಲಿ ಹೆವಿ ಫ್ಯಾಟು ಇರುತ್ತೆ, ಪ್ರೋಟೀನ್ ಇರುತ್ತೆ, ಬಟ್ ಅದು ತಿಂದರೆ ಕರಗಿಸ್ಬೇಕು. ಸರಿಯಾಗಿ ವೆಯ್ಟ್ ಲಿಫ್ಟ್ ಮಾಡೋರೆಲ್ಲ ರೆಡ್ ಮೀಟ್ ತುಂಬ ತಿಂತಾರೆ ಅವರು. ತುಂಬ ವೆಯ್ಟ್ ಲಿಫ್ಟಿಂಗ್ ಎಲ್ಲ ಹೊಡೆಯೋರು ಇರ್ತಾರೆ ನೋಡಿ, ಅವರು ತಿಂತಾರೆ, ಬಟ್ ಕರಗಿಸ್ತಾರೆ. ನೀವು ತಿನ್ನೋಕೆ ರೆಡಿ ಇದ್ದರೆ ಕರಗ್ಸೋಕೆ ರೆಡಿ ಇರಬೇಕು. ಅದಕ್ಕೆ ನೀವು ಎಗ್ ತಿನ್ನಿ, ಚಿಕನ್ ತಿನ್ನಿ, ಸ್ಪ್ರೌಟ್ಸು, ಪನ್ನೀರು, ಬ್ರೋಕೊಲಿ, ಈ ಥರ ಈ ಸೀ ಫುಡ್ಸು, ಫಿಶ್ಶು, ಫ್ರಾನ್ಸು ಈ ಥರ ಎಲ್ಲ ತಿನ್ನಿ. ಸ್ವಲ್ಪ ಕೊಲೆಸ್ಟ್ರಾಲ್ ಕಮ್ಮಿ ಇಟ್ಕೊಂಡು ಈ ಥರ ಫ್ಯಾಟ್ನ ಕಮ್ಮಿ ಇರೋದು, ಸ್ವಲ್ಪ ಬ್ಯಾಲೆನ್ಸ್ ನ್ಯೂಟ್ರಿಷನಲ್ ಇರಬೇಕು, ಕಾರ್ಬ್ಸ್ ಕಮ್ಮಿ ಇರಬೇಕು, ಪ್ರೋಟೀನ್ ಫೈಬರ್ ಹೈ ಇರಬೇಕು, ಕರೆಕ್ಟಾಗಿ ನ್ಯೂಟ್ರಿಷನಲ್ ಇರಬೇಕು ನೋಡಿ. ಓಕೆನಾ? ದಯವಿಟ್ಟು ಎಕ್ಸಸೈಸ್ ಮಾಡಿ, ಆರೋಗ್ಯ ನೋಡ್ಕೊಳ್ಳಿ. ನೀವು ಅದೇ ಹೇಳ್ತಿರ್ತೀನಿ ಯಾವಾಗಲೂ, ನೀವು ಆರೋಗ್ಯವಾಗಿದ್ದರೆ ಅಂದ್ಕೊಳ್ಳಿ, ಅದೇ ಬೆಸ್ಟ್ ನಿಮಗೆ. ಇಲ್ಲಿವರೆಗೂ ಯಾವುದೋ ಹಾಸ್ಪಿಟ್ಲಿಗೆ ಹೋಗ್ಲಾರ್ದವ ಇದನ್ನ ಅವನೇ ಭಗವಾನ್, ಅದರಂಥ ಪುಣ್ಯವಂತ ಯಾರೂ ಇಲ್ಲ ನೋಡಿ, ಅಲ್ವಾ? ತುಂಬ ಇರುತ್ತೆ ದುಡ್ಡು, ಬರೀ ಹಾಸ್ಪಿಟ್ಲಿಗೆ ಹೋಗ್ತಾ ಇರ್ತಾರೆ, ಆರೋಗ್ಯ ನೋಡ್ಕೊತಾರಲ್ಲ. ಆರೋಗ್ಯ ಇರೋರಿಗೆ <laughs> ಏನೇನೋ ನೋಡಿ. ಹಂಗೆ ಖುಷಿಯಾಗಿರಿ, ಚೆನ್ನಾಗಿರಿ, ಆರೋಗ್ಯ ನೋಡ್ಕೊಳ್ಳಿ, be positive. Thank you so much, thank you.